ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಸ್ನೇಹಿತರೆ, ಮೊದಲನೇದಾಗಿ ನಿಮ್ಮೆಲ್ಲರಿಗೂ ನಮ್ಮ tasty_yatra Kannada YouTube ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಟಾಪಿಕ್ ಏನಂತ ಬಂದರೆ, ಒಬ್ಬ ಮನುಷ್ಯ ಆರೋಗ್ಯವಾಗಿರಲು ಪ್ರತಿನಿತ್ಯ ಎಷ್ಟು ನೀರನ್ನು ಕುಡಿಬೇಕು, ಹೆಚ್ಚಾಗಿ ನೀರು ಕುಡಿಯೋದ್ರಿಂದ ಏನು ಸಮಸ್ಯೆ ಆಗುತ್ತೆ, ಕಡಿಮೆ ನೀರನ್ನು ಕುಡಿಯೋದ್ರಿಂದ ಏನು ಸಮಸ್ಯೆ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ನಮಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಒಬ್ಬ ಮನುಷ್ಯ 3 ಲೀಟ್ರ್ ನೀರು ಕುಡಿಬೇಕಾ ಪ್ರತಿನಿತ್ಯ, 5 ಲೀಟ್ರ್ ನೀರು ಕುಡಿಬೇಕಾ? 5 ಲೀಟ್ರ್ ಕುಡಿಬೇಕು ಸಾಮಾನ್ಯವಾಗಿ ಅಂತ ನಾವು ಕೇಳಿದ್ದೀವಿ. ಆದರೆ ನನಗೆ ಇಲ್ಲಿ ಕೆಲವೊಂದು ವಿಚಾರಗಳನ್ನ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ HS ಪ್ರೇಮ ಅಂತೇಳಿ ಪ್ರಖ್ಯಾತಿ ಆರೋಗ್ಯ ತಜ್ಞರು ಒಂದು ಸಂದರ್ಶನದಲ್ಲಿ ಈ ಒಂದು ನೀರು, ಮನುಷ್ಯ ಎಷ್ಟು ನೀರನ್ನು ಕುಡಿಬೇಕು, ಯಾವ್ಯಾವ ವಯಸ್ಸಿನ ಜನರು ಎಷ್ಟೆಷ್ಟು ನೀರನ್ನು ಕುಡಿಬೇಕು, ಯಾವ ಸಮಯದಲ್ಲಿ ಕುಡಿಬೇಕು, ಯಾವ ಸಮಯದಲ್ಲಿ ಕುಡಿಬಾರ್ದು ಅನ್ನೋ ಎಲ್ಲ ಒಂದು ಕಂಪ್ಲೀಟ್ ಡೀಟೇಲ್ಸನ್ನು ಅವರು ತಿಳಿಸ್ಕೊಟ್ಟಿದ್ರು. ಅವ್ರೇನು ತಿಳಿಸ್ಕೊಟ್ಟಿದ್ರಲ್ಲ ಆ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಬನ್ನಿ ಇವಾಗ ಟಾಪಿಕ್ಕಿಗೆ ಬರೋಣ. ಒಬ್ಬ ಮನುಷ್ಯ ಆರೋಗ್ಯವಾಗಿರಲು ಪ್ರತಿನಿತ್ಯ ಎಷ್ಟು ಲೀಟರ್ ನೀರನ್ನು ಕುಡಿಬೇಕು? 5 ಲೀಟ್ರ್ ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಬಟ್ ಅವ್ರು ಹೇಳಿರೋ ಪ್ರಕಾರ ಮಿನಿಮಮ್ ಅಂದ್ರೂ 2.5ರಿಂದ 3.5 ಲೀಟರ್ ನೀರನ್ನು ಕುಡಿಬೇಕಾಗತ್ತೆ. 2.5ರಿಂದ 3.5 ಲೀಟರ್ ನೀರನ್ನು ಕುಡಿಬೇಕಾಗತ್ತೆ. ಹಂಗಂತ ನೀರನ್ನು ಒಂದು ಅಟ್ ಎ ಟೈಮ್ ಒಂದೇ ಸಮಯಕ್ಕೆ ಲೀಟ್ರ್ಗಟ್ಟಲೆ ಹೆಚ್ಚಾಗಿ ನೀರನ್ನು ಘಟ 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 ಅಂತ ಕುಡಿಬಾರ್ದು ಸ್ನೇಹಿತರೆ, ಅದು ತಪ್ಪು. ನಮಗೆ ಒಂದು ದಿವಸದಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಈ ಥರ 3 ಸಮಯ ಇರುತ್ತೆ. 3 ಸಮಯದಲ್ಲಿ ನಾವು ಎಷ್ಟೆಷ್ಟು ಪ್ರಮಾಣದಲ್ಲಿ ನೀರನ್ನು ಕುಡಿಬೇಕು, ನಮ್ಮ ದೇಹಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಕುಡಿದ್ರೆ ಸಾಕು. ಅತಿಯಾಗಿ ಕುಡಿಯೋದು ಕೂಡ ನಮ್ಮ ಆರೋಗ್ಯಕ್ಕೆ ತೊಂದರೆ. ಹಾಗಾಗಿ ಚೆನ್ನಾಗಿ ನೀರನ್ನು ಕುಡಿಬೇಕು, ಅತಿ ಹೆಚ್ಚಾಗಿ ನೀರನ್ನು ಕುಡಿಬಾರ್ದು. ಇದನ್ನು ಅರ್ಥ ಮಾಡ್ಕೊಬೇಕು ನಾವು ಸ್ನೇಹಿತರೆ. ನಾವಿನ್ನೊಂದು ಪ್ಲಾಸ್ಟಿಕ್ ಬಾಟಲಲ್ಲಿ ಹೆಚ್ಚಾಗಿ ನೀರನ್ನು ಕುಡಿತೀವಲ್ಲ, ಅದು ತಪ್ಪು. ಪ್ಲಾಸ್ಟಿಕ್ ಬಾಟಲ್ ನಾವು ಹೆಚ್ಚಾಗಿ ಯೂಸ್ ಮಾಡಬಾರ್ದು. ಬಟ್ ಅನ್ಫಾರ್ಚುನೇಟ್ಲಿ ನಾವು ಹೊರಗಡೆ ಹೋದಾಗ ನೀರನ್ನು ಬೈ ಮಾಡ್ತೀವಿ. ಇವಾಗೆಲ್ಲ 10 ರುಪೀಸ್ಗೆ, 20 ರುಪೀಸಿಗೆ, 30 ರುಪೀಸ್ಗೆಲ್ಲ ವಾಟರ್ ಬಾಟಲ್ ಸಿಗುತ್ತೆ, 1 ಲೀಟ್ರ್ 2 ಲೀಟರ್ಸ್ ಎಲ್ಲ. ಸೊ ಬೈ ಮಾಡಿ ಕುಡಿತೀವಿ. ಅಂಥ ಸಂದರ್ಭದಲ್ಲಿ ಏನು ಮಾಡಲಿಕ್ಕಾಗಲ್ಲ. ಹಾಗಾಗಿ ನಾನು ನಿಮಗೊಂದು ಬೆಸ್ಟ್ ಸಜೆಷನ್ ಏನು ಅಂತ ಹೇಳ್ತೀನಿ ಅಂದರೆ, ನೀವೆಲ್ಲೇ ಹೋದ್ರೂ ನಿಮ್ಮ ಒಂದು ಬ್ಯಾಗಲ್ಲಿ ನೀರನ್ನು ಕ್ಯಾರಿ ಮಾಡಿ. ನೀರು ನಮ್ಮ ಜೀವನದಲ್ಲಿ ಭಾಳ ಪ್ರಮುಖ ಪಾತ್ರ ವಹಿಸುತ್ತೆ ನಮ್ಮ ಆರೋಗ್ಯದಲ್ಲಿ. ಹಾಗಾಗಿ ನೀರಿಗೆ ನಾವು ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕು. ನೀರನ್ನು ಬ್ಯಾಗ್ನಲ್ಲಿ ಕ್ಯಾರಿ ಮಾಡಿ.
ಪ್ಲಾಸ್ಟಿಕ್ ಬಾಟಲ್ ಬೇಡ ಅಂತ ಹೇಳ್ತಾರೆ. ಒಂದು ಸ್ಟೀಲ್ ಬಾಟಲ್ನ ಯೂಸ್ ಮಾಡಿ. ಸ್ಟೀಲ್ ಬಾಟಲ್ನಲ್ಲಿ ಒಂದು ಕುದಿಸಿ ಆರಿಸಿರೋವಂಥ ನೀರನ್ನು ಹಾಕ್ಕೊಂಡು ಕ್ಯಾರಿ ಮಾಡಿ. ಕೆಲವೊಂದು ಸಮಯದಲ್ಲಿ ಕ್ಯಾರಿ ಮಾಡಿರೋದಿಲ್ಲ, ಮರ್ತಿರ್ತೀವಿ, ನೀರಿನ ಅವಶ್ಯಕತೆ ಜಾಸ್ತಿ ಇರುತ್ತೆ. ಫ್ಯಾಮಿಲಿ ಟ್ರಿಪ್ಪೆಲ್ಲ ಹೋದಾಗ ಅವಾಗ ಬೈ ಮಾಡಿ ಕುಡಿಲೇಬೇಕಾಗುತ್ತೆ. ಹಂಗಂತ ಕುಡಿದಲೇ ಇರೋಕ್ಕಾಗಲ್ಲ, ಕುಡಿಲೇಬೇಕಾಗುತ್ತೆ. ಆದಷ್ಟು ಪ್ಲಾಸ್ಟಿಕ್ ಬಳಕೆನ ಅವಾಯ್ಡ್ ಮಾಡೋದು ಒಳ್ಳೆಯದು ಸ್ನೇಹಿತರೆ. ಹಾಗೆ ನೆಕ್ಸ್ಟ್ ಬಂದರೆ, ಸಾಮಾನ್ಯವಾಗಿ ಒಬ್ಬ ಮನುಷ್ಯ ಎಷ್ಟು ನೀರನ್ನು ಕುಡಿಬೇಕು? ಈಗ ನೋಡಿ, ನಮ್ಮ ಭಾರತ ದೇಶ ಉಷ್ಣ ಪ್ರದೇಶ ಇರುವಂಥ ರಾಜ್ಯಗಳು ಜಾಸ್ತಿ. ನಮ್ಮಲ್ಲಿ ಶೀತ ತೇವಾಂಶ ಇರುವಂಥ ಪ್ರದೇಶಗಳು ಇರುವಂಥ ರಾಜ್ಯಗಳು ಕಡಿಮೆ. ಹಿಮಾಲಯ ಈ ಒಂದು ಕೆಲವೊಂದು ಪ್ರದೇಶ ಮಾತ್ರ ಶೀತ ಪ್ರದೇಶಗಳಿದ್ದಾವೆ. ಆಲ್ಮೋಸ್ಟು ಉಷ್ಣ ಪ್ರದೇಶ ರಾಜ್ಯಗಳೇ ಹೆಚ್ಚಾಗಿವೆ. ಹಾಗಾಗಿ ಮತ್ತು ಋತುಮಾನಗಳು, ಈ ಬೇಸಿಗೆಗಾಲ, ಚಳಿಗಾಲ, ಮಳೆಗಾಲ ಅಂತೇನಿದೆ, ಈ ಋತುಮಾನದ ಇದರ ಒಂದು ಆಧಾರದ ಮೇಲೆ ನಾವು ನೀರನ್ನು ಕುಡಿಬೇಕಾಗುತ್ತೆ. ಈ ಬೇಸಿಗೆಗಾಲದಲ್ಲಿ ನಾವು ಹೆಚ್ಚಾಗಿ ಬೆವರೋದ್ರಿಂದ ನೀರನ್ನು ಸ್ವಲ್ಪ ಚೆನ್ನಾಗಿ ಕುಡಿಬೇಕಾಗುತ್ತೆ. ಇವಾಗ ಹೊರಗಡೆ ಆ್ಯಕ್ಟಿವಿಟೀಸ್, ಔಟ್ಡೋರ್ ಆ್ಯಕ್ಟಿವಿಟೀಸ್ ಹೆಚ್ಚಾಗಿ ಹೊರಗಡೆ ಆಟ ಆಡೋವಂಥ ಮಕ್ಕಳು, ಈ ಕಬಡ್ಡಿ, ವಾಲಿಬಾಲ್, ಕ್ರಿಕೆಟ್ ಈ ಥರ ಔಟ್ಡೋರ್ ಆ್ಯಕ್ಟಿವಿಟೀಸ್ ಏನಿರ್ತಾರೆ ಮಕ್ಕಳುಗಳು, ಅವರುಗಳು ಸ್ವಲ್ಪ ಹೆಚ್ಚಾಗಿ ನೀರನ್ನು ಕುಡಿಬೇಕು. ಈಗ ನನಗೂ ಅನಿಸುತ್ತೆ ಒಂದೊಂದು ಸಲ, ನಾನು ಡೈಲಿ 5 ಲೀಟ್ರ್ ನೀರು ಕುಡಿತಾ ಇದ್ದೀನಾ ಇಲ್ವಾ, ನನಗೆ ಅನಿಸಿರೋ ಪ್ರಕಾರ ನಾನು ಅಷ್ಟು ನೀರು ಕುಡಿತಾ ಇಲ್ಲ. ಬಟ್ ಕುಡಿಬೇಕು ಅಂತ ಹೇಳ್ತಾರೆ, ಮಿನಿಮಮ್ 3 ಲೀಟರ್ಸ್ ಆದರೂ ಕುಡಿಬೇಕು ಅಂತ ಹೇಳ್ತಾರೆ. ಬಟ್ ಹತ್ತತ್ರ ಕುಡಿತೀನಿ, 2, 2.5, 3 ಆಗುತ್ತೆ ಕುಡಿತೀನಿ. ಯಾಕಂದರೆ ನಮ್ಮದು ಹೊಲ, ತೋಟ, ಗದ್ದೆ ಕೆಲಸ ಇರೋದ್ರಿಂದ ಹೆಚ್ಚಾಗಿ ಬೇವ್ರ್ತೀವಿ ನಾವು. ಹಾಗಾಗಿ ನೀರಿನ ಅವಶ್ಯಕತೆ ಜಾಸ್ತಿ ಇರುತ್ತೆ. ನೀರನ್ನು ಚೆನ್ನಾಗಿ ಕುಡಿತಾ ಇರ್ತೀವಿ 3 ಟೈಮ್ಸು. ಹಾಗಾಗಿ ಅದು 3 ಲೀಟರ್ಸ್ ಮೇ ಬಿ ಆಗ್ಬೋದು. ಈಗ ಸ್ನೇಹಿತರೆ, ಆ್ಯಕ್ಚುಲಾಗಿ ನೀರನ್ನು ನಾವು ಮಿನಿಮಮ್ ಅಂದರೆ ಎಷ್ಟು ಪ್ರಮಾಣದಲ್ಲಿ ಕುಡಿಬೇಕು ಅಂತ ಹೇಳೋದಾದರೆ, ನಾವು ಎಷ್ಟು ನಮ್ಮ ದೇಹದಿಂದ ನೀರು ಆಚೆ ಹೋಗುತ್ತೋ ಅಷ್ಟೇ ಪ್ರಮಾಣದ ನೀರನ್ನು ಇಂಟೇಕ್ ಮಾಡಬೇಕಂತೆ, ದೇಹದೊಳಗೆ ನಾವು ತಗೊಳ್ಬೇಕಂತೆ. ಈಗ ನೋಡಿ, ನಮ್ಮ ದೇಹದಿಂದ ನೀರು ಯಾವ್ಯಾವ ರೂಪದಲ್ಲಿ ಆಚೆ ಹೋಗುತ್ತೆ ಅಂತ ನೋಡೋದಾದರೆ, ಒಂದು ಬೆವರಿನ ರೂಪದಲ್ಲಿ, ನಾವು ಬೆವರೋದ್ರಿಂದ ನಮ್ಮ ಚರ್ಮದ ಮುಖಾಂತರ ನೀರು ಆಚೆ ಹೋಗುತ್ತೆ. ಮೂತ್ರದಿಂದ ಹೆಚ್ಚಾಗಿ ನೀರು ಆಚೆ ಹೋಗುತ್ತೆ. ಆಮೇಲೆ ಶ್ವಾಸಕೋಶದಿಂದನೂ ಕೂಡ ನೀರು ಆಚೆ ಹೋಗುತ್ತಂತೆ. ಅದು ನನಗೆ ಗೊತ್ತಿರಲಿಲ್ಲ, ನನಗೂ ಕೂಡ ಅನ್ನಿಸ್ತು ಹೇಗೆ ಯಾವ ಥರ ಶ್ವಾಸಕೋಶ ಉಸಿರಾಟದಿಂದ ನೀರು ಆಚೆ ಹೋಗುತ್ತೆ ಯಾವ ಥರ ಅಂತೇಳಿ ಆ ಮೇಡಮ್ ಹೇಳ್ತಾರೆ. ನಾವು ಉಸಿರಾಡಬೇಕಾದ್ರೆ ನೀರಿನ ಅಂಶ, ನಾವು ಹಿಂಗೆ ಉಸಿರು ಬಿಟ್ಟಾಗ, ಈ ಕನ್ನಡಿ ಮುಂದೆ ಹೋಗ್ಬಿಟ್ಟು ಮಿರರ್ ಮುಂದೆ ಅಂತೇಳಿ ಉಸಿರು ಬಿಟ್ಟಾಗ ಅಲ್ಲಿ ಆ ಕನ್ನಡಿಯಲ್ಲಿ ನಾವು ಗಮನಿಸ್ಬೋದು, ಸ್ವಲ್ಪ ಅದು ಮಸ್ಕಾಗಿ ಮಂಜಾಗಿ ಕಾಣುತ್ತೆ. ಅಲ್ಲಿ ಒಂದು ಮಾಯಿಶ್ಚರ್ ಕಂಟೆಂಟ್, ನೀರಿನ ಅಂಶ ಬಂದು ಸೇರಿರುತ್ತಂತೆ.
ಅವರು ಆ ಥರ ಹೇಳಿದ್ರು. ಅಲ್ಲಿ ಆ ಉಸಿರಾಟ ಉಸಿರು ಬಿಡೋದ್ರಿಂದನೂ ಕೂಡ, ಉಸಿರಾಟದಿಂದನೂ ಕೂಡ ನಮ್ಮ ಒಂದು ನೀರು ಆಚೆ ಹೋಗುತ್ತಂತೆ ಬಾಡಿಯಿಂದ. ಸೊ ನಾವು ಎಷ್ಟು ಈ ಮೂರು ರೂಪದಲ್ಲಿ ನಮ್ಮ ಬಾಡಿಯಿಂದ ನೀರನ್ನು ಆಚೆ ಹಾಕ್ತೀವಿ, ಆ ಎಷ್ಟು ಪ್ರಮಾಣದಲ್ಲಿ ನೀರು ಆಚೆ ಹೋಗುತ್ತೋ ಅಷ್ಟೇ ಪ್ರಮಾಣದ ನೀರನ್ನು ನಾವು ಇಂಟೇಕ್ ಮಾಡ್ಕೋಬೇಕಂತೆ ನಮ್ಮ ಬಾಡಿಗೆ. ಆ್ಯಕ್ಚುಲಾಗಿರೋದು ಇದು 3 ಲೀಟರ್ 5 ಲೀಟರ್ಸ್, ಅದು ಒಂದು ಲೆಕ್ಕ ಅಷ್ಟೇ ಹೇಳಿದ್ದೀವಿ, ಅಷ್ಟು ಕುಡಿಬೇಕು ಮಿನಿಮಮ್ ಅಂತ ಹೇಳಿದ್ದೀವಿ. ಬಟ್ ಎಷ್ಟು ಪ್ರಮಾಣದಲ್ಲಿ ನೀರು ಆಚೆ ಹೋಗುತ್ತೋ ನಮ್ಮ ದೇಹದಿಂದ ಅಷ್ಟು ಪ್ರಮಾಣದ ನೀರನ್ನು ನಾವು ಇಂಟೇಕ್ ಮಾಡ್ಕೋಬೇಕು. ಇದು ಒಂದು ಕರೆಕ್ಟಾದಂಥ ಮಾಹಿತಿ. ಆದರೆ ನಾವು ಅಷ್ಟು ನೀರು ಕುಡಿತಾ ಇದ್ದೀವ ಅನ್ನೋದೇ ಒಂದು ಪ್ರಶ್ನೆ. ಗೊತ್ತಿಲ್ಲ ನಮಗೆ, ನಮ್ಗೆ ಎಷ್ಟು ಪ್ರಮಾಣದಲ್ಲಿ ನೀರು ಆಚೆ ಹೋಗ್ತಿದೆ ಅನ್ನೋದೇ ಗೊತ್ತಿಲ್ವಲ್ಲ. ನಾವು ಬೆವರ್ತಾ ಇದ್ದೀವಿ ಅಂದ ತಕ್ಷಣ ನಾವು ಇಷ್ಟೇ ಪ್ರಮಾಣದಲ್ಲಿ ನೀರು ನಮ್ಮ ದೇಹದಿಂದ ಆಚೆ ಹೋಗ್ತಿದೆ ನಮಗೆ ಆ ಲೆಕ್ಕ ಸಿಗೋದಿಲ್ಲ. ಹಾಗಾಗಿ ಅವ್ರು ಹೇಳ್ತಾರೆ ಮಿನಿಮಮ್ 2.5ರಿಂದ 3, 3.5 ಲೀಟರ್ ನೀರನ್ನು ಕುಡೀರಿ ಅಂತ ಹೇಳ್ತಾರೆ. ಆ ಒಂದು ಲೆಕ್ಕ ಇಟ್ಕೊಂಡು ನಾವು ಅಷ್ಟು ನೀರನ್ನು ಒಂದು ದಿನಕ್ಕೆ ಕುಡಿದು ಮುಗಿಸ್ಬಿಡ್ಬೇಕು. ಅದೇ ರೀತಿಯಾಗಿ ಇವಾಗ ಕೆಲವರು ನೋಡಿ, ರಾತ್ರಿ ಸಮಯ ಈಗ ಯಾವ್ಯಾವ ವಯಸ್ಸಿನವರು ಎಷ್ಟೆಷ್ಟು ನೀರನ್ನು ಕುಡಿಬೇಕು. ಈಗ ಚಿಕ್ಕ ಮಕ್ಕಳು, ಮಧ್ಯ ವಯಸ್ಸಿನವರು, ವಯಸ್ಕರು ಮತ್ತು ವಯಸ್ಸಾದಂಥವ್ರು, ಅವರೆಲ್ಲ ಎಷ್ಟೆಷ್ಟು ನೀರನ್ನು ಕುಡಿಬೇಕು ಅಂತ ಹೇಳೋದಾದರೆ, ಈಗ ಚಿಕ್ಕ ಮಕ್ಕಳು ಇರ್ತಾರಲ್ಲ, 1.5, 2, 3 ವರ್ಷದ ಮಕ್ಕಳು ಇರ್ತಾವಲ್ಲ ಚಿಕ್ಕ ಮಕ್ಕಳು, ಅವರಿಗೆ ಹೆಚ್ಚಿನ ನೀರಿನ ಅವಶ್ಯಕತೆ ಇಲ್ಲ. ಹೆಚ್ಚಾಗಿ ನೀರನ್ನು ಕುಡಿಸ್ಬೇಡಿ. ಯಾಕಂತ ಅಂದರೆ ನಾವು ಹೆಚ್ಚಾಗಿ ಅವರಿಗೆ ನೀರು ಕುಡಿಸೋದ್ರಿಂದ ಅವರಿಗೆ ದೇಹಕ್ಕೆ ಬೇಕಾದಂಥ ಪೋಷಕಾಂಶಗಳು, ದೇಹದ ಪೋಷಣೆಗೆ, ದೇಹದ ಬೆಳವಣಿಗೆಗೆ ಬೇಕಾದಂಥ ಆಹಾರ ಅವರಿಗೆ ಸಿಗೋದಿಲ್ಲ. ಯಾಕಂದರೆ ನೀರೇ ಹೆಚ್ಚಾಗಿ ಕುಡಿಸ್ಬಿಟ್ರೆ ಅದರಿಂದನೇ ಹೊಟ್ಟೆ ತುಂಬಿರುತ್ತೆ. ಹಾಗಾಗಿ ಬೇರೆ ಒಂದು ಅವರಿಗೆ ಬೇಕಾದಂಥ ಪೋಷಣೆಗೆ ಪೋಷಕಾಂಶಗಳು ಆಹಾರದಿಂದ ಅವರಿಗೆ ಸಿಗೋದಿಲ್ಲ. ಹಾಗಾಗಿ ಚಿಕ್ಕ ಮಕ್ಕಳಿಗೆ ಹೆಚ್ಚಾಗಿ ನೀರನ್ನು ಕುಡಿಸೋ ಅವಶ್ಯಕತೆ ಇಲ್ಲ. ಅದೇ ಆಟ ಆಡುವಂಥ ಮಕ್ಕಳು, ಈಗ ಹೊರಗಡೆ ಆಟ ಆಡ್ತಾರಲ್ಲ ಬೇಸಿಗೆ ಸಮಯದಲ್ಲಿ ಸಾಮಾನ್ಯವಾಗಿ ಹೆಚ್ಚಾಗಿ ಬೆವರ್ತಾರೆ, ಔಟ್ಡೋರ್ ಆ್ಯಕ್ಟಿವಿಟೀಸ್ ಏನಿರುತ್ತೋ ಅಂಥ ಮಕ್ಕಳಿಗೆ ಹೆಚ್ಚಾಗಿ ನೀರನ್ನು ಕುಡಿಸಿ. ಇನ್ನೊಂದು ತಿಳ್ಕೊಳ್ಳಿ ಸ್ನೇಹಿತರೆ, ನಾವು ನೀರಿಲ್ದಲೇ ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಬೇಕಾದ್ರೆ ಆಹಾರ ಇಲ್ದಲೇ ಒಂದು 2-3 ದಿವಸಗಳ ಕಾಲ ಬದುಕಬಹುದು, ಆದರೆ ನೀರಿಲ್ದಲೇ ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನೀರು ನಮ್ಮ ಆರೋಗ್ಯದಲ್ಲಿ ಪ್ರಮುಖವಾದಂಥ ಪಾತ್ರನ ವಹಿಸುತ್ತೆ ಸ್ನೇಹಿತರೆ, ಓಕೆನಾ? ಹಾಗೆ ನೀವು ಇನ್ನು ಮಧ್ಯ ವಯಸ್ಸಿನವರು ಅವ್ರಿಗೇನು ಹೇಳ್ತಾರೆ, ಸಾಮಾನ್ಯವಾಗಿ 2.5ರಿಂದ 3, 3.5 ಲೀಟರ್ ನೀರನ್ನು ಕುಡಿಬೇಕು ಅಂತ ಹೇಳ್ತಾರೆ. ಆ ಒಂದು ಲೆಕ್ಕ ಇಟ್ಕೊಂಡು ಅಷ್ಟು ನೀರನ್ನು ಕುಡಿದು ನಾವು ಮುಗಿಸ್ಬಿಡಬೇಕು, ಓಕೆನಾ? ಇನ್ನು ಹೆಚ್ಚು ವಯಸ್ಸಾಗಿರೋವಂಥವ್ರು, ಹಿರಿಯ ನಾಗರಿಕರು ಅಂತ ಹೇಳ್ತೀವಲ್ಲ, ಅವರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆಗಳು ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಅವರು ಕೂಡ ಒಂದು ಪ್ರಮಾಣದಲ್ಲಿ ನೀರನ್ನು ಕುಡಿದ್ರೆ ಸಾಕು, ಅತಿ ಹೆಚ್ಚಾಗೂ ಬೇಡ, ಅತಿ ಕಡಿಮೆನೂ ಬೇಡ, ಒಂದು ಪ್ರಮಾಣದಲ್ಲಿ ಒಂದು ನೀರನ್ನು ಕುಡಿದ್ರೆ ಸಾಕು ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ರಾತ್ರಿ ಮಲಗೋಕ್ಕೆ ಮುಂಚೆ ನೀರನ್ನು ಕುಡಿಬೇಕಾ ಕುಡಿಬಾರ್ದ? ಕುಡಿಬೋದು, ತೊಂದರೆ ಇಲ್ಲ. ಈಗ ಮಧ್ಯ ವಯಸ್ಕರಿಗೆ ಏನಂತ ಸಮಸ್ಯೆ ಇರುತ್ತೆ, ನೀರು ಕುಡಿದ್ರೆ ಮತ್ತೆ ನಾನು ಹೊರಗಡೆ ಮೂತ್ರ ಮಾಡ್ಲಿಕ್ಕೆ ಹೋಗಬೇಕು, ಟಾಯ್ಲೆಟ್ಗೆ ಹೋಗಬೇಕಾಗುತ್ತೆ, ಈ ಸಮಸ್ಯೆ ಆಗುತ್ತೆ ಅಂತೇಳಿ ಎಷ್ಟೋ ಜನ ನೀರೇ ಕುಡಿಯೋದಿಲ್ಲ, ಹಾಗೆ ಮಲಗಿಬಿಡ್ತಾರೆ.
ಆ ಥರ ಏನು ಮಾಡ್ಲಿಕ್ಕೆ ಹೋಗಬೇಡಿ. ನೀರು ಕುಡಿಬೇಕು ಅಂತ ನಮ್ಮ ದೇಹಕ್ಕೆ ಅನಿಸಿದಾಗ, ಹಂಬಲ ಇದ್ದಾಗ ನೀರನ್ನು ಕುಡೀರಿ. ಏನಪ್ಪ ಸಮಸ್ಯೆ ಅಂದರೆ, ಅರ್ಧ ರಾತ್ರಿಲಿ ಎಚ್ಚರ ಆದಾಗ ನಾವು ಹೊರಗಡೆ ಹೋಗಿ ರೀಸಸ್ ಮಾಡಿ ಬಂದು ಮತ್ತೆ ಮಲಗಿದಾಗ ನಮಗೆ ನಿದ್ದೆ ಬರೋದಿಲ್ಲ. ಸ್ವಲ್ಪ ನಿದ್ದೆ ಬರಲಿಕ್ಕೆ ಟೈಮ್ ತಗೊಳುತ್ತೆ. ಈ ಕಾರಣದಿಂದ ಎಷ್ಟೋ ಜನ ನೀರನ್ನು ಕುಡಿಯೋದನ್ನು ಅವಾಯ್ಡ್ ಮಾಡ್ತಾರೆ. ಅದರ ಅವಶ್ಯಕತೆ ಇಲ್ಲ. ಬೇಕಾದರೆ ನೀರು ಆ ಟೈಮಲ್ಲೇ ಕುಡಿಬೇಕು ಅನ್ನೋ ಏನೂ ಇಲ್ಲ. ಆಮೇಲೆ ಚಿಕ್ಕ ಮಕ್ಕಳು, ಅವ್ರಿಗೂ ಕೂಡ ಮಲಗೋಕ್ಕೆ ಮುಂಚೆ ನೀರನ್ನು ಕೊಡೋದು ಬೇಡ. ಆಮೇಲೆ ವಯಸ್ಸಾದವರು, ಯಾಕಂದರೆ ಮತ್ತೆ ಅರ್ಧ ರಾತ್ರಿಯಲ್ಲಿ ಎದ್ದು ಹೊರಗಡೆ ಹೋಗುವಂಥ ಸಮಸ್ಯೆಗಳೆಲ್ಲ ಆಗುತ್ತೆ. ಹಾಗಾಗಿ ಆ ಮಕ್ಕಳಾದರೆ ಬೆಡ್ ಮೇಲೆ ಹೋಗ್ತಾರೆ. ಈ ಥರ ಎಲ್ಲ ಸಮಸ್ಯೆಗಳಿರೋದ್ರಿಂದ ಆ ಒಂದು ನಿದ್ದೆ ಮಾಡೋವಂಥ ಸಮಯದಲ್ಲಿ ಅದಕ್ಕೆ ಮುಂಚೆ ನೀರನ್ನು ತಗೊಳ್ಳೋವಂಥ ಅವಶ್ಯಕತೆ ಇಲ್ಲ. ಈ ನಿದ್ದೆ ಸಮಯ ಮುಗಿದ ಮೇಲೆ, ಆ 8 ಅವರ್ ಏನು ನಿದ್ದೆ ಇರುತ್ತೋ ಆ ಸಮಯ ಮುಗಿದ ಮೇಲೆ ಇನ್ನು ಬೇರೆ ಸಮಯದಲ್ಲಿ ಎಷ್ಟೆಷ್ಟು ಬೇಕೋ ಪ್ರಮಾಣದಲ್ಲಿ ನೀರನ್ನು ತಗೊಂಡ್ರೆ ಸಾಕು, ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಆಮೇಲೆ ನಾವು ಸೇವಿಸುವಂಥ ನೀರು ಹೇಗಿರಬೇಕು? ಅದರಲ್ಲಿ ಯಾವುದೇ ಥರ ಬಣ್ಣ ಇರಬಾರ್ದು, ವಾಸನೆ ಇರಬಾರ್ದು. ಕುದಿಸಿ ಆರಿಸಿರುವಂಥ ನೀರನ್ನು ಕುಡಿದ್ರೆ ಒಳ್ಳೆಯದು. ಆಮೇಲೆ ಫಿಲ್ಟರ್ ನೀರನ್ನು ಯೂಸ್ ಮಾಡಲೇಬೇಕು ಕಂಪಲ್ಸರಿ. ಯಾಕಂತಂದರೆ ಇವತ್ತು ನಮ್ಮ ಬೆಂಗಳೂರು ಜನ ಆಗಿ ನೋಡಿರ್ಬೋದು, ಅವರೆಲ್ಲ ಕಾವೇರಿ ನೀರು ಕಾವೇರಿ ನೀರು ಅಂತಾರೆ. ಕಾವೇರಿ ನೀರು ಎಲ್ಲಿಂದನೋ ಬರುತ್ತೆ. ಕಾವೇರಿ ನದಿ ಎಲ್ಲಿರೋದು ಅಲ್ಲಿ ಕಾವೇರಿ ನೀರು ಅಲ್ಲಿಂದ ತುಂಬ ದೂರದಿಂದ ಬರುತ್ತೆ. ಅದು ಬರೋವಂಥ ಮಾರ್ಗದಲ್ಲಿ ಎಲ್ಲಿ ಬೇಕಾದರೂ ಕಲುಷಿತ ಆಗ್ಬೋದು. ಒಂದು ವಾಟ್ರ್ ಪೈಪ್ ಇರುತ್ತೆ, ಪಕ್ಕದಲ್ಲೇ ಚರಂಡಿ ಪೈಪ್ ಇರುತ್ತೆ, ಬೇರೆ ಇನ್ನೊಂದು ಯಾವುದೋ ಕೇಬಲ್ ಲೈನ್ ಇರುತ್ತೆ, ಇಲ್ಲ ಪೈಪ್ ಡ್ಯಾಮೇಜ್ ಆದಾಗಲೂ ಏನೋ ಒಂದು ಯಾವುದೋ ಒಂದು ಕಾರಣದಿಂದ ಅದು ಕಲುಷಿತ ಆಗುತ್ತೆ ಬರೋವಂಥ ಸಂದರ್ಭದಲ್ಲಿ. ಹಾಗಾಗಿ ಫಿಲ್ಟರ್ ನೀರನ್ನು ಕುಡಿಯೋದು ಭಾಳ ಮುಖ್ಯ. ಫಿಲ್ಟರ್ ನೀರನ್ನು ಕುಡೀರಿ ಸ್ನೇಹಿತರೆ. ಇಲ್ಲ ಅಂತಂದರೆ ನೀರನ್ನು ಕುದಿಸಿ, ಅವಾಗ ಏನಾಗುತ್ತೆ, ಅದರಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾ, ವೈರಸ್ಸು, ನಮ್ಮ ಜೀರ್ಣಾಂಗಕ್ಕೆ ತೊಂದರೆ ಮಾಡೋವಂಥದ್ದು, ಈ ವಾಂತಿ ಭೇದಿ ಸಮಸ್ಯೆ ಆಗೋವಂಥದ್ದು ಆ ಕುದಿಸೋದ್ರಿಂದ ಅವೆಲ್ಲ ಸತ್ತೋಗ್ತವೆ. ಹಾಗಾಗಿ ಅದನ್ನು ಕುದಿಸಿ ಆರಿಸಿ ಕುಡಿದ್ರೆ ಭಾಳ ಒಳ್ಳೆಯದು. ಆಮೇಲೆ ನಾವು ಕುಡಿಯೋವಂಥ ನೀರು ಸ್ಟೀಲ್ ಬಾಟಲ್ ಯೂಸ್ ಮಾಡಿ ಅಂತ ಹೇಳಿದ್ನಲ್ಲ, ಆ ಸ್ಟೀಲ್ ಬಾಟಲ್ನ ಯೂಸ್ ಮಾಡ್ತೀವಿ ಒಂದಷ್ಟು ದಿವಸ, ಆಮೇಲೆ ಸ್ಮೆಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ವಾಶ್ ಮಾಡಿ ಇಟ್ಕೊಬೇಕು. ವಾಶ್ ಮಾಡೋದು ಹೇಗೆ, ಇದೊಂದು ದೊಡ್ಡ ತಲೆನೋವಾಗ್ಬಿಟ್ಟಿದೆ. ನಾನೊಂದು ವೀಡಿಯೋದಲ್ಲಿ ನೋಡಿದೆ, ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿದರು. ಹೇಗೆ ಅಂತ ಅಂದರೆ, ಆ ಒಂದು ಸ್ಟೀಲ್ ಬಾಟಲ್ಗೆ ಸ್ವಲ್ಪ ಬಿಸಿನೀರನ್ನ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಲಿಂಬೆಹಣ್ಣು ಹಿಂಡ್ಕೊಂಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಫುಲ್ ಮಿಕ್ಸ್ ಮಾಡಿ ಶೇಕ್ ಮಾಡಿಬಿಟ್ಟು ಆಚೆ ಹಾಕ್ಬಿಡಬೇಕು. ಆವಾಗ ಅದು ಸ್ವಲ್ಪ ಕ್ಲೀನ್ ಆಗುತ್ತೆ. ಈ ಥರ ಈ ರೀತಿಯಲ್ಲಿ ಒಂದು ಸ್ಟೀಲ್ ಬಾಟಲ್ನ ನಾವು ಕ್ಲೀನ್ ಮಾಡ್ಕೋಬೋದು ಅಂತೇಳಿ ಒಂದು ವೀಡಿಯೋ ಮಾಡಿ ತೋರಿಸಿದ್ರು ಸ್ನೇಹಿತರೆ. ಇವೆಲ್ಲ ನಾವು ತಿಳ್ಕೊಬೇಕು. ಯಾಕಂದರೆ ತುಂಬ ದಿವಸಗಳ ಕಾಲ ಸ್ಟೀಲ್ ಬಾಟ್ಲಲ್ಲಿ ಆ ನೀರನ್ನು ಇಟ್ಕೊಂಡು ಹಾಗೆ ಕುಡಿಯೋದಕ್ಕಾಗಲ್ಲ, ಅದು ಸ್ಮೆಲ್ ಬರ್ತಾ ಇರುತ್ತೆ, ಒಳಗಡೆ ಕಿಟ್ಟ ಪಾಚಿ ಎಲ್ಲ ಕಟ್ಕೊಂಡಿರುತ್ತೆ. ಹಾಗಾಗಿ ಈ ಒಂದು ವಿಧಾನದಿಂದ ನಿಂಬೆಹಣ್ಣು ಮುಖಾಂತರ, ಬಿಸಿನೀರು ಮುಖಾಂತರ ಅದನ್ನೆಲ್ಲ ಕ್ಲೀನ್ ಮಾಡಿ ಯೂಸ್ ಮಾಡೋದ್ರಿಂದ ಭಾಳ ಒಳ್ಳೆಯದು. ನಾನು ಹೇಳೋದೇನಪ್ಪ ಅಂದರೆ, ಆದಷ್ಟು ನೀವು ಯಾರೇ ಆಗಲಿ ಎಲ್ಲೇ ಹೊರಗಡೆ ಹೋಗೋದಾದರೂ ಒಂದು ಬಾಟಲ್ ನೀರಂತೂ ಇಟ್ಕೊಳ್ಳಿ. ಬೇಕಾದ್ರೆ ತಿಂಡಿ ಪದಾರ್ಥ ಕಡಿಮೆ ಆದರೂ ಪರವಾಗಿಲ್ಲ, ನೀರು ಮಾತ್ರ ಭಾಳ ಮುಖ್ಯ. ನಾನು ಅದೇ ಎಲ್ಲೇ ಹೋದರೂ, ನಾನು ಒಂದು ಹೊಲ ಗದ್ದೆ ಕೆಲಸಕ್ಕೆ ಹೋದ್ರೂ ಕೂಡ ನೀರನ್ನು ಕ್ಯಾರಿ ಮಾಡೇ ಮಾಡ್ತೀನಿ. ಯಾಕಂದರೆ ನಾವಲ್ಲಿ ಸಾಮಾನ್ಯವಾಗಿ ನಮ್ಮ ಬಾಡಿ ಆ್ಯಕ್ಟಿವಿಟಿ ಇರೋದ್ರಿಂದ ಬೆವರ್ತೀವಿ, ಹಾಗಾಗಿ ನೀರು ಕುಡಿಬೇಕು ಅಂತ ಮನ್ಸು ದೇಹಕ್ಕೆ ಅನಿಸುತ್ತೆ. ಹಾಗಾಗಿ ನೀರನ್ನು ಕುಡಿತಾ ಇರ್ತೀವಿ ಹೆಚ್ಚಾಗಿ. ಬಾರ್ನ್ ಬೇಬೀಸ್, ಈಗ 6 ತಿಂಗಳು ಮಗು ಏನಿರುತ್ತಲ್ಲ, ಆ ಮಗುಗೆ ನೀರಿನ ಅವಶ್ಯಕತೆಯೇ ಇಲ್ಲ, ನೀರು ಕೊಡುವಂಥ ಅವಶ್ಯಕತೆ ಇಲ್ಲ ಅಂತೇಳಿ ಡಾಕ್ಟ್ರ್ ಹೇಳ್ತಾರೆ.
ಯಾಕಂತ ಅಂದರೆ ಈಗ ತಾಯಿ ಹಾಲು ಏನು ಕೊಡ್ತಾರಲ್ಲ, ಅದರಲ್ಲೇ ನೀರಿನ ಅಂಶ ಇರುತ್ತೆ, ಅದೇ ಸಾಕಾಗುತ್ತೆ ಆ ಮಗುಗೆ. ನಾವು ಎಕ್ಸ್ಟ್ರಾ ನೀರನ್ನು ಕೊಡೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ಕೊಡಲೇಬೇಕು ಏನೋ ಒಂದು ಸಮಾಧಾನಕ್ಕೆ ಅಂದರೆ ಒಂದು ಒಳ್ಳೆಯಲ್ಲಿ ಅಂತ ಮಕ್ಕಳಿಗೆ ಒಳ್ಳೆಯಲ್ಲಿ, ಮಗುಗೆ ಒಳ್ಳೆಯಲ್ಲಿ ಕುಡಿಸ್ತೀವಲ್ಲ ನೀರನ್ನು, ಅದರಲ್ಲಿ ಒಂದು ಅರ್ಧ ಚಮಚನೋ ಕಾಲು ಚಮಚನೋ ಕುದಿಸಿ ಆರಿಸಿರೋ ಅಂಥ ನೀರನ್ನು ಮಗುಗೆ ಕೊಡ್ಬೋದು. ಓಕೆನಾ? ಇನ್ನೊಂದು ವಿಷಯ ಸ್ನೇಹಿತರೆ, ನಾವು ಊಟಕ್ಕಿಂತ ಮುಂಚೆ, ಊಟದ ನಡುವೆ, ಊಟ ಆದಮೇಲೆ ನೀರನ್ನು ಕುಡಿಬೇಕಾ ಕುಡಿಬಾರ್ದಾ, ಇದೊಂದು ಪ್ರಶ್ನೆ ಇತ್ತು. ಸೊ ಅವ್ರು ಹೇಳೋ ಪ್ರಕಾರ ನಾವು ಊಟಕ್ಕೆ ಮುಂಚೆನೂ ಕೂಡ ನೀರು ಕುಡಿಬಾರ್ದು, ಊಟದ ನಡುವೆನೂ ಕುಡಿಬಾರ್ದು, ಊಟ ಆದಮೇಲೂ ಕೂಡ ನೀರನ್ನು ಕುಡಿಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂತ ಅಂದರೆ, ನಾವು ಊಟಕ್ಕೆ ಮುಂಚೆನೇ ಚೆನ್ನಾಗಿ ನೀರು ಕುಡಿದ್ರೆ ನಮ್ಮ ಜೀರ್ಣಶಕ್ತಿ, ಜೀರ್ಣಕ್ರಿಯೆಗೆ ತೊಂದರೆ ಆಗುತ್ತೆ. ಊಟದ ನಡುವೆ ಮತ್ತು ಊಟ ಆದ ನಂತರನೂ ಕೂಡ ಇಮಿಡಿಯೇಟಾಗಿ ನೀರು ಕುಡಿದ್ರೆ ಜೀರ್ಣಕ್ರಿಯೆಗೆ ತೊಂದರೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಈ ವಿಷಯ ನಮಗೆ ಗೊತ್ತೇ ಇರಲಿಲ್ಲ. ಹಂಗಂತೇಳಿ ನೀವು ಊಟಕ್ಕೆ ಕೂತ್ಕೊಂಡಾಗ ನೀರಿಲ್ದಲೇ, ನೀರಿಟ್ಕೊಳ್ದಲೇ ಹಾಗೆ ಕೂತ್ಕೊಳ್ಬೇಡಿ. ಯಾಕಂದರೆ ಕೆಲವರಿಗೆಲ್ಲ ಈಗ ನೆತ್ತಿಗೆ ಇರ್ತು ಅಂತ ಹೇಳ್ತಾರೆ, ಕೆಮ್ಮು ಬರುತ್ತೆ, ಆವಾಗ ನೆತ್ತಿ ತಟ್ಬಿಟ್ಟು ನೀರನ್ನು ಕೊಟ್ಟೇ ಕೊಡ್ತಾರೆ. ಈಗ ಅವ್ರು ಹೇಳಿದ್ರು ಅಂತೇಳಿ ಹಂಗಂತ ನೀರು ಕುಡಿದಂಗೆ ಹಾಗೆ ಇರಲಿಕ್ಕೆಲ್ಲ ಹೋಗಬೇಡಿ. ನೀರು ಸ್ವಲ್ಪ ಪ್ರಮಾಣದಲ್ಲಾದ್ರೂ ಕುಡಿಬೇಕಾಗುತ್ತೆ ಅಂತ ಒಂದು ಸಂದರ್ಭಗಳು ಬಂದಾಗ ಆದಷ್ಟು ಅವಾಯ್ಡ್ ಮಾಡಿ, ಕಡಿಮೆ ಮಾಡಿ, ಹೆಚ್ಚಾಗಿ ಕುಡಿಬೇಡಿ. ಅವ್ರು ಹೇಳೋದೇನೆಂದರೆ ಊಟ ಆದಮೇಲೆ 2 ತಾಸು ನಂತರ, 2 ಗಂಟೆಗಳ ನಂತರ ನೀರನ್ನು ಕುಡೀರಿ, ಏನು ಸಮಸ್ಯೆ ಇಲ್ಲ. ಊಟಕ್ಕೆ ಮುಂಚೆ ಒಂದು ಅರ್ಧ ಗಂಟೆ, ಊಟ ಮಾಡ್ತೀವಿ ಅಂದರೆ ಒಂದು ಅರ್ಧ ಗಂಟೆ ಮುಂಚಿತವಾಗಿ ನೀರನ್ನು ಕುಡಿಬೋದು ಸ್ವಲ್ಪ. ಆಮೇಲೆ ಅರ್ಧ ರಾತ್ರಿಲಿ ಎಚ್ಚರ ಆದಾಗ ನೀರು ಕುಡಿಬೇಕಾ ಕುಡಿಬಾರ್ದಾ? ಕೆಲವರಿಗೆ ಅರ್ಧ ರಾತ್ರಿ ಎಚ್ಚರ ಆಗುತ್ತೆ, ನೀರು ಕುಡಿಬೇಕು ಅನಿಸುತ್ತೆ, ಕುಡಿತಾರೆ. ನಾನು ಕೂಡ ತುಂಬ ಸಲ ಕುಡಿತೀನಿ, ಕುಡಿಬೇಕು ಅಂತ ಅನಿಸುತ್ತೆ, ಕುಡಿಬೋದು, ಒಳ್ಳೆಯದದು. ನೀರು ಕುಡಿಬೇಕು, ನೀರಿನ ಅಂಶ ಕಡಿಮೆ ಆದಾಗಲೇ ಆವಾಗ ನಮಗೆ ಎಚ್ಚರ ಆಗುತ್ತೆ, ನೀರು ಕುಡಿಬೇಕು ಅಂತ ಅನಿಸುತ್ತೆ, ಆವಾಗ ನೀರನ್ನು ಕುಡಿಬೇಕು, ಅದರಿಂದ ಯಾವುದೇ ಥರ ಸಮಸ್ಯೆಗಳಿಲ್ಲ. ಈಗ ಸಾಮಾನ್ಯವಾಗಿ ಹಿರಿಯ ನಾಗರಿಕರು ಏನಿರ್ತಾರಲ್ಲ, ಸೀನಿಯರ್ ಸಿಟಿಜನ್, ಅವ್ರಿಗೇನಾಗುತ್ತೆ ಅಂದರೆ ಅರ್ಧ ರಾತ್ರಿಲಿ ಎದ್ದಾಗ ನೀರು ಕುಡಿಬೇಕು ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಅಸಿಡಿಟಿ ಜಾಸ್ತಿ ಆದಾಗ ಆಗ ಅನಿಸುತ್ತೆ ಅವರಿಗೆ. ಆವಾಗ ನೀರು ಕುಡಿಯೋದ್ರಿಂದ ಅದು ಶಮನ ಆಗುತ್ತೆ. ಹಂಗಾಗಿ ಅರ್ಧ ರಾತ್ರಿ ನಿಮಗೆ ಎಚ್ಚರ ಆದಾಗ ನೀರು ಕುಡಿಬೇಕು ಅನ್ನಿಸ್ದಾಗ ನೀರನ್ನ ಕುಡೀರಿ. ಈಗ ಟಾಯ್ಲೆಟ್ಗೆ ಹೋಗ್ಬೇಕಾಗತ್ತೆ ಅನ್ನೋ ರೀಸನ್ಗೆ ನೀರು ಕುಡಿದಲ್ಲೇ ಅವಾಯ್ಡ್ ಮಾಡಬೇಡಿ, ಓಕೆನಾ? ಒಂದು ವಿಷಯ ಸ್ನೇಹಿತರೆ, ಒಬ್ಬ ಮನುಷ್ಯನ ದೇಹದಲ್ಲಿ 70% ನೀರಿರುತ್ತಂತೆ. ಅವನ ಒಂದು ಬಾಡಿನಲ್ಲಿ, ದೇಹದಲ್ಲಿ 70% ನೀರಿರುತ್ತಂತೆ. ಪ್ರತಿಯೊಂದು ಜೀವಕೋಶದಲ್ಲೂ ನೀರಿನ ಅಂಶ ಇರುತ್ತಂತೆ. ಸುಮಾರು 30 ಟ್ರಿಲಿಯನ್ ಜೀವಕೋಶಗಳಿದಾವಂತೆ ನಮ್ಮ ದೇಹದಲ್ಲಿ. ನೋಡಿ, ಇವೆಲ್ಲ ವಿಚಾರಗಳು ನಮಗೆ ಗೊತ್ತಿಲ್ಲ. ಕೆಲವೊಂದು ಕಾರ್ಯಕ್ರಮಗಳು, ಕೆಲವೊಂದು ಸಂದರ್ಶಗಳನ್ನ ನಾವು ನೋಡಿದಾಗ ಇದನ್ನೆಲ್ಲ ತಿಳ್ಕೊತೀವಿ. ತಿಳ್ಕೊಂಡು ಇದನ್ನು ಅಳವಡಿಸ್ಕೊಬೇಕು. ಬರೀ ತಿಳ್ಕೊಂಡ್ರೆ ಸಾಲದು, ಇದನ್ನೆಲ್ಲ ಅಳವಡಿಸ್ಕೊಬೇಕು. 30 ಟ್ರಿಲಿಯನ್ ಜೀವಕೋಶಗಳು, ಪ್ರತಿ ಜೀವಕೋಶದಲ್ಲೂ ನೀರಿನ ಅಂಶ ಇರುತ್ತೆ. ಆಮೇಲೆ 70 ಭಾಗ ನೀರಿನಿಂದ ಕೂಡಿರುತ್ತೆ ನಮ್ಮ ದೇಹ ಅಂಥೇಳಿ ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ಹಾಗಾಗಿ ಇದರಲ್ಲಿ ಇನ್ನೂ ತುಂಬ ಇದೆ ನೀರಿನಲ್ಲಿ. ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಕುಡಿಯೋದ್ರಿಂದ ಆಗುವಂಥ ಪ್ರಯೋಜನಗಳು, ಆಮೇಲೆ ಕುದಿಸಿ ಆರಿಸಿರೋ ನೀರನ್ನು ಕುಡಿಯೋದ್ರಿಂದ ಅದರಿಂದ ಆಗುವಂಥ ಪ್ರಯೋಜನಗಳು, ಈ ಥರ ಎಲ್ಲ ನೀರಿನಲ್ಲಿ ತುಂಬ ನಮಗೆ ತಿಳ್ಕೊಳ್ಳುವಂಥ ವಿಚಾರಗಳು ತುಂಬ ಇದೆ. ಆರೋಗ್ಯಕ್ಕೆ ಬೇಕಾದಂಥ ಲಾಭಗಳು ತುಂಬ ಇದೆ. ಹಾಗಾಗಿ ನೀರನ್ನು ಮಿತವಾಗಿ ಬಳಸಿ, ಚೆನ್ನಾಗಿ ಕುಡೀರಿ, ಅತಿ ಹೆಚ್ಚಾಗಿ ಕುಡಿಬೇಡಿ. ಎಷ್ಟು ಪ್ರಮಾಣದಲ್ಲಿ ನೀರನ್ನು ಕುಡಿಯೋಕ್ಕಾಗುತ್ತೋ ಅಷ್ಟನ್ನು ಕುಡೀರಿ. ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ವಿಡಿಯೋ. ಇದಾಗಿತ್ತು ಸ್ನೇಹಿತರೆ ಈ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟು ಮತ್ತೆ ಒಂದು ಹೊಸ ವಿಡಿಯೋ ಒಂದಿಗೆ, ಹೊಸ ಕಂಟೆಂಟೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಶುಭವಾಗಲಿ ಸ್ನೇಹಿತರೆ. Love you all, take care, bye bye.